ಬಸ್ಸೆಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, ನಮ್ಮ RCBಗೆ ಒಂದ್ 2 ದಿನ ಇರೋದಷ್ಟೇ ಬಿಟ್ಟರೆ ಆಕ್ಷನ್ಗೆ. ಅದಕ್ಕೆ ನಮ್ಮ RCB ಸಿಕ್ಕಾಪಟ್ಟೆ ಮೂವ್ಗಳನ್ನ ಮಾಡ್ತಾ ಇರೋದಂತ ಹೇಳ್ಬೋದು. ತಮ್ಮ ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್ ಪೋಸ್ಟಲ್ಲಂತೂ ಸಿಕ್ಕಾಪಟ್ಟೆ, ಅಂದ್ರೆ ಏನೇನು ಫ್ಯಾನ್ಸ್ಗಳಿಗೆ ಹೆಚ್ಚಿನದಾಗಿ ವೋಟಿಂಗ್ನ ಇಡ್ತಾ ಇರೋದು ನೋಡ್ತಾರ. ಏನೇನು ಬೇಕು ತಮ್ಮ RCBಗೆ, ಏನೇನೆಲ್ಲ ಬೇಕಲ್ಲ, ಅಂದ್ರೆ ಬೌಲಿಂಗ್ ಲೈನಪ್ ಆಗಿರ್ಬೋದು ಅಥವಾ ಓವರ್ಸೀಸ್ ಆಲ್ರೌಂಡರ್ಸ್ಗಳಾಗಿರ್ಬೋದು ಅಥವಾ ಬ್ಯಾಟಿಂಗ್ ಲೈನಪ್ ಏನೇನೆಲ್ಲ ಬೇಕಲ್ಲ, ಅದೆಲ್ಲ ಫ್ಯಾನ್ಸ್ಗಳಿಗೆ ವೋಟಿಂಗ್ ಮೂಲಕ ಕೊಟ್ಟಿರೋದಂತಾನೆ ಹೇಳ್ಬೋದಾಗಿದೆ. ಅದು ತಮ್ಮ ಇನ್ಸ್ಟಾ ಪೇಜ್ನ ಮೂಲಕ ವೋಟಿಂಗ್ನಲ್ಲಿ ಯಾವ ಪ್ಲೇಯರ್ ಮೇಲೆ ಹೆಚ್ಚಿನಾಗಿ ಇಂಟ್ರೆಸ್ಟ್ನ ಫ್ಯಾನ್ಸ್ಗಳು ತೋರಿಸ್ತಾರೋ ಅವ್ರ ಮೇಲೆ ಹೆಚ್ಚಿನದಾಗಿ ಇಂಪ್ಯಾಕ್ಟ್ ಆಗತ್ತೆ, ಮತ್ತೆ ಅವ್ರ ಮೇಲೆ ಹೆಚ್ಚಿನದಾಗಿ ಎಕ್ಸ್ಪೆಕ್ಟ್ ಮಾಡ್ಕೊಳ್ಬೋದು ನಮ್ಮ RCB ಈ ಪ್ಲೇಯರ್ಸ್ಗಳನ್ನ 100% ಬೈ ಮಾಡುತ್ತೆ ಅಂತ. ಅದಕ್ಕಾಗಿ ಪ್ರತಿ ವರ್ಷ, ಹೋದ ವರ್ಷವೂ ಕೂಡ ಇದೇ ರೀತಿಯಾಗಿ ಸಿಮಿಲರ್ ಸಿಚುವೇಶನ್ ನಮ್ಮ RCB ಮಾಡ್ಕೊಂಡಿತ್ತು. ಅಂದ್ರೆ ಮೇನ್ ಹಾಕೊಂಡು ನಮ್ಮ RCBಗೆ ಏನೇನ್ ಕೊರತೆ ಉಂಟಲ್ಲ ಅದೆಲ್ಲವನ್ನ ಫ್ಯಾನ್ಸ್ಗಳ ಮುಂದೆ ಇಡೋದು. ಅವ್ರು ಯಾರು ಹೆಚ್ಚಿನದಾಗಿ ಯಾವ ಪ್ಲೇಯರ್ ಮೇಲೆ ಹೆಚ್ಚಿನದಾಗಿ ವೋಟ್ನ ಇಂಟ್ರೆಸ್ಟ್ನ ತೋರಿಸ್ತಾರೆ ಅವ್ರನ್ನ ಹೆಚ್ಚಿನದಾಗಿ ಪರ್ಚೇಸ್ ಮಾಡ್ತಾರೆ, ಅದೆಲ್ಲವನ್ನ ತಲೆಯಲ್ಲಿ ಇಟ್ಕೊಂಡು ಅನ್ನೋದನ್ನ. ಅದಕ್ಕೆ ನಮ್ಮ RCB ಬರೀ ಮೆಗಾ ಆಕ್ಷನ್ ಯಾವ್ಯಾವ ಪ್ಲೇಯರ್ಸ್ಗಳು ಬರ್ತಾ ಇರೋದು ಹೆಚ್ಚಿನ ಓವರ್ಸೀಸ್ ಅಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಯಾವ್ಯಾವ ಡಿಪೆಂಡ್ ಮೇಲೆ ನಮ್ಮ RCB Instagram post ಅಲ್ಲಿ ತಿಳಿಸ್ಕೊಟ್ಟದ್ದು ಅನ್ನೋದನ್ನು ತಿಳಿಸ್ಕೊಳಕ್ಕೆ ವಿಡಿಯೋ ಮಾಡಿರೋದು. ಅದೇ ರೀತಿಯಾಗಿ ಈ ಬಾರಿ ಆಕ್ಷನ್ ನಮ್ಮ RCBಗೆ ಸ್ವಲ್ಪ ಭಯ ಇರೋದು ಅಂತ ಹೌದು ಒಂದು ಸ್ಲಾಟ್ ಮೇಲೆ. ಅದು ಯಾವ ಸ್ಲಾಟ್ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಿಗೆ ಚಾನಲ್ ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾನೆ ಮಾಡುವಂತ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಆಕ್ಷನ್ ರಿಲೇಟೆಡ್ ಬರೋದಾದ್ರೆ ಇನ್ಸ್ಟಾಗ್ರಾಮ್ ಪೋಸ್ಟ್ ಅಲ್ಲಿ ಏನ್ ತಿಳಿಸೋದು ಅಂತ ಹೇಳೋದಾದ್ರೆ, ಮೊದಲೇದಾಗಿ ನಮ್ಮ RCB ತಿಳಿಸೋದು ಒಂದೆರಡು ದಿನಗಳ ಹಿಂದೆ ಮೇನ್ ಹಾಕೊಂಡು ಆಲ್ರೌಂಡರ್ಸ್ಗಳು ಫ್ಯಾನ್ಸ್ಗಳು ದಯವಿಟ್ಟು ವೋಟ್ ಮಾಡಬೇಕು ಅಂತ ಇಲ್ಲಿ RCB mention ಮಾಡ್ಕೊಂಡು, ನೆಕ್ಸ್ಟ್ ಅಲ್ಲಿ ಒಳ್ಳೆ ಆಲ್ರೌಂಡರ್ ಓವರ್ಸೀಸ್ ಆಗಿರ್ಬೋದು, ಇಂಡಿಯಾ ಆಲ್ರೌಂಡರ್ ಯಾರು ನೀವು ಹೆಚ್ಚಿನಾಗಿ ವೋಟಿಂಗ್ ಕೊಡ್ತೀರಾ ಅಥವಾ ಫಿಕ್ಸ್ ಮಾಡ್ತೀರಾ ಅನ್ನೋದನ್ನ RCB ಬಿಟ್ಟಿತ್ತು. ಇವಾಗ ನಿನ್ನೆ ನನ್ನ ಪ್ರಕಾರ ಬಿಟ್ಟಿರೋದೇನಪ್ಪ ಅಂತ ಹೇಳಿದ್ರೆ, RCB bowling line ಅಪ್ಗೆ ಪೇಸರ್ ಅವಶ್ಯಕತೆ ಇರೋದ್ರಿಂದ ಪೇಸರ್ ಹಾಕೊಂಡು ಯಾರನ್ನ ನೀವು ಸಜೆಸ್ಟ್ ಮಾಡ್ತೀರಾ ಅಂತಾನೂ ಕೂಡ RCB management ಇಲ್ಲಿ ಇನ್ಸ್ಟಾಗ್ರಾಮ್ ಪೋಸ್ಟ್ ಮೂಲಕ ಫ್ಯಾನ್ಸ್ ಗಳಿಗೆ ತಿಳಿಸಿತ್ತು. ಅದಕ್ಕಾಗಿ ನಮ್ಮ RCB ಇದೆರಡರ ಮೇಲೆ ಹೆಚ್ಚಿನದಾಗಿ ಕನ್ಸರ್ನ್ ಇರೋದಂತ ಹೌದು. ಇದೆರಡರ ಮೇಲೆ ಹೆಚ್ಚಿನದಾಗಿ ಡಿಪೆಂಡ್ ಹಾಕೊಂಡಿರುತ್ತೆ ನಮ್ಮ RCB. ಇದೆರಡರ ಮೇಲೆ ಯಾವ್ಯಾವ ಪ್ಲೇಯರ್ಸ್ ಗಳನ್ನ ಪಿಕ್ ಮಾಡಬೇಕು, ಯಾವ ಪ್ಲೇಯರ್ಸ್ಗಳು ಬೇಕು ಆ ಜಾಗಕ್ಕೆ ಅನ್ನೋದನ್ನು ಕೂಡ. ಅದಕ್ಕೆ ನಮ್ಮ RCB ಮತ್ತೇನಪ್ಪ ಅಂತ ಹೇಳಿದ್ರೆ, ಮೆಗಾ ಆಕ್ಷನ್ಗೆ ಈ ಬಾರಿ ಒಳ್ಳೊಳ್ಳೆ ಪ್ಲೇಯರ್ಸ್ ಗಳನ್ನೇ ಇರೋದು. ಯಾಕಪ್ಪ ಅಂತ ಹೇಳಿದ್ರೆ ಓವರ್ಸೀಸ್ ಕಡೆ ನೋಡ್ತಾ ಇರೋದು, ಅದೇ ರೀತಿಯಾಗಿ ಆಲ್ರೌಂಡರ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಅಥವಾ ಓವರ್ಸೀಸ್ ಅಂಡ್ ನಮ್ಮ ಇಂಡಿಯಾ ಪ್ಲೇಯರ್ಸ್ಗಳು ಎಲ್ಲವನ್ನ ಓವರ್ ಆಲ್ ನೋಡ್ತಾ ಇರೋ ಮಟ್ಟಿಗೆ ಮೇನ್ ಹಾಕೊಂಡು ಈ ಬಾರಿ ಬೆಸ್ಟ್ ಸೆಲ್ಲಿಂಗ್ ಆಗುವಂತ ಸಾಧ್ಯತೆ ಇರೋದು ಒಬ್ರು ನೋಡ್ತಾ ಇರೋದು ಅದೇ ಕ್ಯಾಮರೂನ್ ಗ್ರೀನ್ ಅವರು. Highest value and highest purse ವ್ಯಾಲ್ಯೂನ ಇವ್ರ ಮೇಲೆ ಸ್ಪೆಂಡ್ ಮಾಡುವಂತ ಹೆಚ್ಚಿನಾಗಿ ನಿರೀಕ್ಷೆ ಇದೆ ಯಾವುದೇ ಒಂದು ಟೀಮ್ ಆದ್ರೂ ಕೂಡ. ನಮ್ಮ RCB ಆಗಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ಇರುವಂತ 9 ಫ್ರಾಂಚೈಸಿಗಳು ಕೂಡ, ನಮ್ಮ RCB ಹಿಡಿದ್ರೆ 10 ಆಗುತ್ತೆ, ಉಳಿದಿರುವಂತ 9 ಫ್ರಾಂಚೈಸಿಗಳು ಕೂಡ ಕ್ಯಾಮರೂನ್ ಗ್ರೀನ್ ಮೇಲೆ ಹೆಚ್ಚಿನಾಗಿ ಟಾರ್ಗೆಟ್ ಹೋಗುತ್ತೆ. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ಮತೀಶ ಪತಿರಾಣ. ಎಸ್, CSK most wanted pacer ಆಗಿರುವಂತ ಮತೀಶ ಪತಿರಾಣ ಸಿಕ್ಕಾಪಟ್ಟೆ ಎಕ್ಸ್ಪೆಂಡ್ ಮಾಡ್ತಾರೆ ರನ್ಸ್ ಗಳನ್ನ ಸಿಕ್ಕಾಪಟ್ಟೆ ಲೀಕ್ ಔಟ್ ಮಾಡ್ತಾ ಇರೋದಂತೂ ಹೌದು. Yorker specialist and death over specialist ಇರ್ಬೋದು. ಆದ್ರೂ ಕೂಡ CSK ಸಿಕ್ಕಾಪಟ್ಟೆ ದುಬಾರಿ ರನ್ಸ್ ಗಳನ್ನ ಲೀಕ್ ಮಾಡ್ತಿದ್ರು. ಅದಕ್ಕಾಗಿ ಅವರು ಕೂಡ ರಿಲೀಸ್ ಆಗಿರೋದು. ನಮ್ಗೆ ಬರಲ್ಲ CSK ಮತ್ತೆ ಬೈ ಬ್ಯಾಕ್ ಮಾಡಿದ್ರು ಮಾಡ್ಬೋದು ಕಮ್ಮಿ ಬಜೆಟ್ಗೆ. ಇವರೊಂದು ರಿಲೀಸ್ ಆಗಿರೋದು. ನೆಕ್ಸ್ಟ್ ಸ್ಟೀವ್ ಸ್ಮಿತ್ ಅವರು ಕೂಡ 2 ಕ್ರೋರ್ ಬೇಸ್ ಪ್ರೈಸ್ ಇರೋದು. ನೆಕ್ಸ್ಟ್ ಅಲ್ಲಿ ವೆಂಕಟೇಶ್ ಅಯ್ಯರ್ ಕಡೆ ಹೋಗೋದಾದ್ರೆ, ವೆಂಕಟೇಶ್ ಅಯ್ಯರ್ ಅವರು ಕೂಡ ಹೋದ್ ಬಾರಿ ಅಂತೂ ಸಿಕ್ಕಾಪಟ್ಟೆ 25-27 ಕೋಟಿಗೇನೋ ಹೋಗಿದ್ರು ಇವರು KKR ಪರವಾಗಿ. ಏನು ಮಾಡ್ತಿಲ್ಲ, ಏನು ಲೆಕ್ಕಕ್ಕೆ ಇಲ್ಲ. ಆ ರೀತಿ CSK, ಅದೇ ರೀತಿಯಾಗಿ ನಮ್ಮ RCB and KKR ಮೂರು ಕೂಡ ಪೈಪೋಟಿ ಇತ್ತು. ಆಮೇಲೆ RCB and KKR ಬಂದಿತ್ತು. ನಂತರ RCBನೂ ಕೂಡ ಬಿಟ್ಟು ದೇವ್ರ ದಯೆಯಿಂದ KKR ಗಂತೂ ಪಿಕ್ ಆದ್ರು ವೆಂಕಟೇಶ್ ಅಯ್ಯರ್ ಅವರು. ಏನೂ ಇಲ್ಲ, ಆಲ್ರೌಂಡರ್ ಆಗಿದ್ರು ಸಹಿತ ಬ್ಯಾಟಿಂಗ್ ಅಂಡ್ ಬೌಲಿಂಗ್ ಅಲ್ಲಿ ಏನೂ ಕೂಡ ಪರ್ಫಾರ್ಮೆನ್ಸ್ ಇಲ್ಲ. ಹೋದ ಸೀಸನ್ ನನ್ನ ಪ್ರಕಾರ ಅರ್ಧಕ್ಕರ್ಧ ಮ್ಯಾಚಸ್ ಗಳನ್ನ ಆಟ ಆಡ್ಲೇ ಇಲ್ಲ ಅನ್ಸತ್ತೆ ವೆಂಕಟೇಶ್ ಅಯ್ಯರ್ ಅವರು. ಅವರೊಂದಿರೋದು. ನೆಕ್ಸ್ಟ್ ಅಲ್ಲಿ ನಮ್ಮ RCB Livingstone ಅವರೊಂದು. RCB ಇವ್ರು ಕೂಡ ಏನೂ ಕೂಡ ಇವರು ಹೋದ ಸೀಸನ್ ಅಲ್ಲಿ ಏನು ಕೂಡ ಪರ್ಫಾರ್ಮೆನ್ಸ್ ಇಲ್ಲ ಅಂತ ಹೇಳ್ಕೊಂಡು ಇವ್ರನ್ನು ಕೂಡ ಬಿಟ್ಟಿರೋದು. ಇವರು one of the best allrounder, bowling allrounder. ಅದೇ ರೀತಿಯಾಗಿ ಬ್ಯಾಟಿಂಗ್ ಆಟ ಆಡ್ತಾರೆ, ಒಳ್ಳೆ ಫೀಲ್ಡರ್ ಕೂಡ. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ಡೆವನ್ ಕಾನ್ವೆ. ಡೆವನ್ ಕಾನ್ವೆ ಅವರು ಕೂಡ ಸಿಕ್ಕಾಪಟ್ಟೆ CSK ಅಲ್ಲಿ ಇಂಪ್ಯಾಕ್ಟ್ ನ ಮಾಡಿದ್ರು. ಅದು ಹೋದ ಸೀಸನ್ ಏನು ಕೂಡ ಪರ್ಫಾರ್ಮೆನ್ಸ್ ಇಲ್ಲ ಆಯ್ತು ಅಂತಾನೆ ಹೇಳ್ಬೋದು ಓಪನರ್ ಹಾಕೊಂಡು. ಅದಕ್ಕಾಗಿ ಅವರು ಕೂಡ ರಿಲೀಸ್ ಆಗಿರೋದು. ಸ್ಪಿನ್ನರು, ಅದೇ ರೀತಿಯಾಗಿ ಒಳ್ಳೆ ಬ್ಯಾಟ್ಸ್ಮನ್ ಓಪನರ್ ಹಾಕೊಂಡು. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ರಚಿನ್ ರವೀಂದ್ರ ಅವರು ಕೂಡ ರಿಲೀಸ್ ಆಗಿರೋದು. ರಚಿನ್ ರವೀಂದ್ರ ಅವರು ನನ್ನ ಪ್ರಕಾರ RCB ಪಿಕ್ ಮಾಡುವಂತ ಹೆಚ್ಚಿನ ಸಾಧ್ಯತೆ. ಯಾಕಪ್ಪ ಅಂತ ಆಲ್ರೌಂಡರ್ ಅಂಡ್ ಸ್ಪಿನ್ನರ್ ಓವರ್ಸೀಸ್ ಆಗಿರೋದ್ರಿಂದ ಎಲ್ಲ ಕೂಡ ಒಂದು ಬ್ಯಾಟಿಂಗ್ ಆಟ ಆಡ್ತಾರೆ, one of the best, and bowling ಹಾಕ್ತಾರೆ ಅಂಡ್ ನೋಡ್ತಾರೆ ಮತ್ತು ಫೀಲ್ಡಿಂಗು ಕೂಡ ಒನ್ ಆಫ್ the best ಇರೋದು. ನೆಕ್ಸ್ಟ್ ಅಲ್ಲಿ ಡಿಕಾಕ್ ಅವರು. ಡಿಕಾಕ್ ಅವರು ಹೈಯೆಸ್ಟ್ ಪ್ರೈಸ್ ಹೋಗೋದು ಅಂತ ಹೌದು ಆಕ್ಷನ್. ಯಾಕಪ್ಪ ಅಂತ ಹೇಳಿದ್ರೆ ಈ ಸದ್ಯದ ಫಾರ್ಮ್ ಕೂಡ ಅಷ್ಟೇ ಬೆಸ್ಟ್ ಆಗಿರೋದು ಡಿಕಾಕ್ ಅವರು. ಅಂಡ್ ವಿಕೆಟ್ ಕೀಪಿಂಗ್ ಆಪ್ಷನ್ ಇರೋದ್ರಿಂದ ನಮ್ಮ RCB ಕೂಡ ವಿಕೆಟ್ ಕೀಪರ್ ಹಾಕೊಂಡು ಇವರೊಬ್ರು ಇರೋದ್ರಿಂದ ಜಿತೇಶ್ ಅವ್ರು ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೂ ಕೂಡ ಇವ್ರ ಮೇಲೆ ನಮ್ಮ RCB target ಹೋಗುವಂತ ಸಾಧ್ಯತೆ ಇದೆ. One of the best batter and hitter ಆಗಿರೋದ್ರಿಂದ ಕ್ವಿಂಟನ್ ಡಿಕಾಕ್ ಅವರು. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ಪೃಥ್ವಿ ಶಾ ಅವರು ಕೂಡ ಇರೋದು. ಇಷ್ಟು ಜನ ಮೆಗಾ ಪ್ಲೇಯರ್ಸ್ ಗಳು ಈ ಬಾರಿ ಮೆಗಾ ಆಕ್ಷನ್ಗೆ, ಅಂದ್ರೆ ಮೆಗಾ ಸೇಲ್ ಅಂತಾನೆ ಹೇಳ್ಬೋದಾಗಿದೆ. ಮಿನಿ ಆಕ್ಷನ್ ನಲ್ಲಿ ಮೆಗಾ ಪ್ಲೇಯರ್ಸ್ ಗಳ ಸೇಲ್ ಇರೋದಂತಾನೆ ಹೇಳ್ಬೋದಾಗಿದೆ. ನಮ್ಮ RCB ಇದಿಷ್ಟು ಜನರಲ್ಲಿ ಯಾರ್ಯಾರ ಟಾರ್ಗೆಟ್ ಹೋಗುತ್ತೆ and main account all rounding department and pace attack ಅಲ್ಲಿ ನಮ್ಮ RCB ಇನ್ನೂ ಸಾಕಷ್ಟು ಪ್ಲೇಯರ್ಸ್ ಗಳು ಇರೋದು ರಿಜಿಸ್ಟರ್ ಆಗಿರುವಂತದ್ದು. ಅಂದ್ರೆ ಟೀಮ್ಸ್ 10 ಟೀಮ್ಸ್ ಗಳು ಇಂಟ್ರೆಸ್ಟ್ 250 ಪ್ಲೇಯರ್ಸ್ ಗಳ ಮೇಲೆ ಇಂಟ್ರೆಸ್ಟ್ ತೋರಿಸಿರೋದು, ಅವರಷ್ಟೇ ಜನ ಪಿಕ್ ಆಗಿರೋದು. ಮತ್ತೆಲ್ಲ ಕೂಡ ನೆಕ್ಸ್ಟ್ ಸೀಸನ್ ಬೆಟರ್ ಲಕ್ ಅಂತ ಹೇಳ್ಬೋದು. ಇವರಿಷ್ಟು ಜನ RCB and ಸಾರಿ ಆಕ್ಷನ್ಗೆ ರಿಲೇಟೆಡ್ ಆಗಿರುತ್ತೋ ಈ ಬಾರಿಯ ಆಕ್ಷನ್ಗೆ ಇಷ್ಟು ಜನ ಫಿಕ್ಸ್ ಆಗಿರೋದು ಅನ್ನೋದನ್ನ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡಿರೋದು. ನಮ್ಮ RCB ಯಾರನ್ನು ಹುಡುಕ್ತಿರೋದು ಅಂತಾನು ಕೂಡ ತಿಳಿಸ್ಕೊಟ್ಟಿದ್ದೇನೆ ಆಲ್ರೌಂಡರ್ಸ್ ಅಂಡ್ ಪೇಸರ್ಸ್ ನಡುವೆ. ಇದಿಷ್ಟು ನಮ್ಮ RCB ಬಗ್ಗೆ ಬಂದಿರುವಂತ ಅಪ್ಡೇಟ್ ಆಗಿತ್ತು. ನಿಮ್ಗೆ ವಿಡಿಯೋ ಅಕ್ಷರ ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಶನ್ಗೋಸ್ಕರ ಅಂಡ್ IPL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.